ಿ ಇದ್ರ ಬಗ್ಗೆ ತಾವು ಮಾತಾಡ್ತಾ ಇದ್ರೆ ನಾನು ನಿನ್ನೆ ಕೆ ಡಿ ಪಿ ಸಭೆ ಮಾಡಿದೆ ನಿನ್ನೆ ನಾನು ಕೆ ಡಿ ಪಿ ಸಭೆಯಲ್ಲಿ ಸಿ ಡಿ ಪಿ ಅಧಿಕಾರಿಗಳನ್ನ ನಾನು ಕರೆದು ಮಾತಾಡೋ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ ಅಂತ ನಾನು ಕೇಳಿದ್ದೆ ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಬಂದಿಲ್ಲ ಅವ್ರಿಗೆ ಮತ್ತೆ ಎಲೆಕ್ಷನ್ಸ್ ಏನಾದರೂ ಜೆಡ್ ಪಿ ಇಂತದ ಎಲೆಕ್ಷನ್ ಬಂದ್ರೆ ಕರೆಕ್ಟ್ ಆ ಟೈಮ್ಗೆ ನಾಳೆ ಬೆಳಿಗ್ಗೆ ವೋಟಿಂಗ್ ಇದ್ರೆ ಮುಂಚೆ ದಿನ ಒಂದ್ ಎರಡು ಗಂತ ಮತ್ತೆ ಆ ತಾಯಂದ್ರನ್ನ ಅಲ್ಲಿ ಮೋಸ ಮಾಡುವಂಥದ್ದು ಸಂಪೂರ್ಣವಾಗಿ ಇವಾಗ ನಮ್ಮ ಹೇಳಿದ ಹೇಳಿದಾಗೆ ಸರ್ಕಾರಿ ಒಂದು ವ್ಯವಸ್ಥೆ ಸಂಪೂರ್ಣ ದಿವಾಳಿ ತೆಗೆದಿರೋದು ನೂರಕ್ಕೆ ನೂರು ಸತ್ಯ ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ ಮತ್ತು ಇವತ್ತು ಏನು ಭ್ರಷ್ಟಾಚಾರ ಕೆಲವೊಂದು ವಿಚಾರಗಳಲ್ಲಿ ಇವತ್ತೇನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ತಂಗಡಿಗೆ ಅವರು ಆ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಅಂತೇಳಿ ಒಬ್ಬ ಸ್ವಾಮೀಜಿ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ವಿಷಯದಲ್ಲಿ ಅವ್ರೇನು ಮತ್ತದಿನ ರಾಜಕೀಯಕ್ಕೆ ಬಿ ಜೆ ಪಿಗೆ ಸಂಬಂಧಪಟ್ಟ ಸ್ವಾಮಿಗಳಂತೇಳಿ ಅವ್ರೇನು ಆರೋಪ ಮಾಡುವಂಥ ಒಂದು ಪರಿಸ್ಥಿತಿ ಇದೆ ಅವ್ರ ಮನಸ್ಸಾಕ್ಷಿಗೆ ಅವರು ಎದೆ ಮುಟ್ಟಿ ಅವರು ಹೇಳ್ಬೋದು ಇವತ್ತು ಒಂದು ಸಿಂಪಲ್ ಆಗಿ ನಾನು ಹೇಳ್ತೀನಿ ನಿಮಗೆ ಆನೆಗೊಂದು ಉತ್ಸವ ಆನೆಗೊಂದಿ ಉತ್ಸವ ಮಾಡೋ ಮುಂಚೆನೆ ನಾನು ಹೇಳಿದೆ ಅವ್ರಿಗೆ ನಾನು ಸಂಪೂರ್ಣವಾಗಿ ಅದಕ್ಕೆ ಸಂಬಂಧಪಟ್ಟ ಹಣ ಬಿಡುಗಡೆ ಮಾಡಿದರೆ ಮಾತ್ರ ಆ ಕಾರ್ಯಕ್ರಮ ನಾವು ಮಾಡೋಣ ಅಂತೇಳಿ ಇಲ್ಲ ಅಣ್ಣ ನೀವು ಅದ್ರ ಬಗ್ಗೆ ಚಿಂತೆನೆ ಮಾಡ್ಬೇಡ್ರಿ ನಾನೆಲ್ಲ ನಾನು ನೋಡ್ಕೊಂತೀನಿ ಅಂತ ಹೇಳಿ ಅನೌನ್ಸ್ ಮಾಡಿ ಕಾರ್ಯಕ್ರಮ ಆಯ್ತು ನಾನು ಕೊಪ್ಪಳ ಮಾಧ್ಯಮ ಸ್ನೇಹಿತರ ಮುಂದೆ ಗಂಗಾವತಿ ಮಾಧ್ಯಮ ಸ್ನೇಹಿತರ ಮುಂದೆ ಪದೇ ಪದೇ ಹೇಳಿದೆ ನಾನು ಒಬ್ಬ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ಬೈಪಾಸ್ ಸರ್ಜರಿ ಆಗಿರೋದನ್ನು ಕೂಡ ಫೋಟೋ ವಿಡಿಯೋಗಳ ಸಮೇತ ನಾನು ನಿಮ್ಮ ಮುಂದೆನೇ ನಾನು ಇಟ್ಟೆ ನಾನು ಅಂತ ಹೇಳ್ಬಿಟ್ಟು ತಂದಿದ್ದಾರೆ ಅವನು ಹಾಡು ಪ್ರೆಷರ್ಸ್ಗೆ ತಡ್ಕೊಳಕ್ ಆಗದೆ ಇರುವಂತ ಸ್ಥಿತಿ ಹೌದು ಅಡ್ಡಾಡ್ತಾ ಇದ್ದಾರೆ ಇದುವರೆಗೂ ಇನ್ನು ಅಮೌಂಟ್ ಬಿಡುಗಡೆ ಆಗಿಲ್ಲ ಒಂದು ಅದು ಬಿಟ್ಟು ಮತ್ತೆ ಅನುಗುಂದಿ ಉತ್ಸವ ಮತ್ತೆ ಮಾಡೋಣ ಅಂತ ಹೇಳಿಬಿಟ್ಟು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನ ಜೊತೆ ಅವ್ರು ಅನೌನ್ಸ್ ಮಾಡಿ ಅಂತ ಹೇಳಿದ್ರೆ ನೀವೇ ಅನೌನ್ಸ್ ಮಾಡ್ರಿ ಅಂತ ಹೇಳಿದೆ ತಂಗಡಿಗೆ ಮತ್ತೆ ಅನೌನ್ಸ್ ಮಾಡಿದ್ರು ಇಪ್ಪತ್ತೇಳನೇ ತಾರೀಕು ಏಪ್ರಿಲ್ ಆನೆಗುಂದಿ ಉತ್ಸವ ಮಾಡ್ತೀವಿ ಅಂತ ಹೇಳಿ ನಾನು ಕ್ಲಿಯರ್ ಆಗಿ ಹೇಳಿದೆ ಅದಕ್ಕೆ ಸಂಬಂಧಪಟ್ಟ ಹಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಫೋರ್ ಜಿ ಎಕ್ಸಿಬಿಷನ್ ಸಮೇತ ಹಣ ಬಿಡುಗಡೆ ಮಾತ್ರ ಮಾಡೋಣ ಅಂತೇಳಿ ಆದರೆ ಏನು ಮಾಡಿದ್ರು ನಾನು ಒಂದು ಮೂವತ್ತಾರು ದಿವಸಗಳು ನನಗೇನು ಕೋರ್ಟ್ ಕಡೆಯಿಂದ ನನಗೇನು ತೊಂದರೆ ಆಗಿತ್ತು ಆ ಸಮಯದಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿ ಇಲ್ಲಿ ಶಾಸಕರು ಇಲ್ಲ ಅನ್ನೋದಕ್ಕೆ ನೀವು ಯಾರೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅವರ ಅನುಪಸ್ಥಿತಿ ಏನಿದೆ ಅದನ್ನು ನಾನು ಪೂರೈಸ್ತೀನಿ ಒಬ್ಬ ಶಾಸಕರ ಸ್ಥಾನನ ನಾನೇ ನಿಭಾಯಿಸ್ಕೊಂಡು ಹೋಗ್ತೀನಿ ಯಾವುದೇ ಕಾರಣಕ್ಕೂ ಕೂಡ ಅಭಿವೃದ್ಧಿ ಈ ಕೆಲಸಗಳ ವಿಚಾರದಲ್ಲಿ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂತೇಳಿ ಎಲ್ಲ ಮಾತಾಡಿದ್ರು ಆದ್ರೆ ಒಂದು ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ನಿನ್ನೆ ನಾನು ಕೆ ಡಿ ಪಿ ಸಭೆ ಮಾಡುವ ಸಂದರ್ಭದಲ್ಲಿ ಸರ್ಕಾರಿ ಯೋಜನೆಗಳು ಜನಗಳಿಗೆ ತಲುಪ್ತಾ ಇಲ್ಲ ಆದ್ರೆ ಈ ಗೃಹಲಕ್ಷ್ಮಿ ಇಂತವೆಲ್ಲದೂ ಕೂಡ ನಾವಿವಾಗ ಏನು ಅನ್ನಭಾಗ್ಯಕ್ಕೆ ಲಾರಿಗಳಿಗೆ ಅಮೌಂಟ್ ಕೊಡ್ತಾ ಇಲ್ಲ ಅನ್ನುವಂಥದ್ದು ಅದು ಸತ್ಯ ಅಂದ್ರೆ ಮಾಧ್ಯಮಗಳ ಮುಂದೆ ಹೇಳುವ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗಾಗ್ಲಿ ಮಂತ್ರಿಗಳಿಗಾಗ್ಲಿ ಕೂಡ ಮನಸ್ಸಾಕ್ಷಿಗಿ ವಿರುದ್ಧವಾಗಿ ಅಂದ್ರೆ ಮಾತಾಡಬೇಕಂದ್ರೆ ಮಾತಾಡ್ತಾ ಇದ್ರು ಆಗ್ಲಿ ಮಾಧ್ಯಮ ಸ್ನೇಹಿತರಿಗೂ ಗೊತ್ತಾಗ್ತಾ ಇದೆ ಸಾರ್ವಜನಿಕರಿಗೂ ಗೊತ್ತಾಗ್ತಾ ಇದೆ ಇವತ್ತು ನಾಳೆ ಬೆಳಿಗ್ಗೆ ಚುನಾವಣೆ ಬಂದರೂ ಕೂಡ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷದವರಿಗೆ ನಾವೇನು ನೂರ ಮೂವತ್ತು ನೂರ ಐವತ್ತು ಸೀಟ್ ಗೆಲ್ಬಹುದು ಅನ್ನೋ ನಂಬಿಕೆಯಲ್ಲಿ ಇದೀವೋ ಅದಕ್ಕಿಂತ ಇನ್ನೂ ಹೆಚ್ಚು ಸೀಟಲ್ಲಿ ಜನರು ಗೆಲ್ಸೋದಕ್ಕೆ ತುದಿಗಾಲ ಮೇಲೆ ಇವತ್ತು ಬಿಜೆಪಿನ ಗೆಲ್ಲಿಸ್ಲೇಬೇಕನ್ನುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂದ್ರೆ ಇವ್ರ ಎಡವಟ್ಟುಗಳು ಇವರು ಭ್ರಷ್ಟಾಚಾರ ಇವ್ರ ಮಾತುಗಳಂದ್ರೆ ಅವ್ರ ಪಕ್ಷದ ಶಾಸಕರುಗಳೇ ಇವತ್ತು ಮುಖ್ಯಮಂತ್ರಿ ಕಾರ್ಯಾಲಯದಿಂದ ಹಿಡಿದು ಎಲ್ಲ ಮಂತ್ರಿಗಳ ಮೇಲೆ ಜಮೀರ್ ಅಹಮದ್ ಮೇಲೆ ಅವ್ರು ಮಾಡಿರೋ ಒಂದು ಆರೋಪಗಳಾಗಿರ್ಬೋದು ಅಂದರೆ ಇವತ್ತು ಮನೆಗಳಿಗೆ ಇವತ್ತು ನೀವೇನಾದರೂ ಮಾಧ್ಯಮ ಸ್ನೇಹಿತರು ತಾವು ಕ್ಯಾಮ್ರ ತೊಗೊಂಡು ಹೋಗ್ಬಿಟ್ಟು ಮಾತಾಡಿದರೆ ಪಬ್ಲಿಕ್ ನೇರವಾಗಿ ಹೇಳೋದಕ್ಕೆ ರೆಡಿ ಆಗಿದ್ದಾರೆ ಇವತ್ತು ಒಂದು ಮನೆ ಕಟ್ಕೋಬೇಕು ಅಂದರೆ ಇಷ್ಟು ಪರ್ಸೆಂಟೇಜ್ ಕೊಟ್ರೇನೆ ಮನೆ ಅಂತೇಳಿ ಇವಾಗ ನಮ್ಮ ಹತ್ರ ಶಾಸಕರ ಹತ್ರ ಕಾಂಟ್ರಾಕ್ಟರ್ಗಳು ಲೆಟ್ರ್ಗಳು ತೊಗೊಂಡು ಬರ್ತಾ ಇದ್ದಾರೆ ಹೇಳಿ ಸಾಹೇಬರಿಗೆ ಹೇಳ್ಬಿಟ್ಟು ಒಂದು ಲೆಟರ್ಸ್ ಕೊಟ್ಬಿಟ್ರೆ ನಾವ್ ಹೋಗಿ ಫಂಡ್ ಹಾಕೊಂಡ್ ಬರ್ತೀವಿ ಅಂತ ಹೇಳಿ ನಾವ್ ಇವಾಗ ಎಮ್ ಎಲ್ ಎಲ್ ನಾವ್ ಏನು ನಾವ್ ಏನಾದ್ರು ಲೆಟರ್ ಕೊಟ್ಟರೆ ನಾವು ಫಂಡ್ ಹಾಕೊಂಡ್ ಬರ್ತೀವಿ ಎಷ್ಟು ಧೈರ್ಯವಾಗಿ ಅವ್ರು ಬರ್ತಾರಂತಂದ್ರೆ ಕೆಲವೊಂದ್ಸಲ ಅಭಿವೃದ್ಧಿ ಕೆಲ್ಸಗಳಾದ್ರೆ ಸಾಕು ಆ ಮಂತ್ರಿಗಳ ಜೊತೆ ಅವ್ರಿಗೆ ಎಷ್ಟು ಒಳ್ಳೆ ಸಂಬಂಧಗಳಿರ್ತಾವ ಮತ್ತ ಅವ್ರೇನು ರೊಕ್ಕ ಕೊಟ್ಟು ಕೆಲಸ ಹಾಕಿಸ್ಕೊಂಡ್ ಬರ್ತಾರ ಅಥವಾ ಅವ್ರ ಪ್ರೀತಿಯಿಂದ ಅಭಿಮಾನದಿಂದ ಅವ್ರೇನಾದ್ರೂ ಇವ್ರ ಮೇಲೆ ಬಂದು ಬಳಗಂತೂ ಗೊತ್ತಿಲ್ಲ ಆಗಲಿ ಎಷ್ಟು ನೀಟಾಗಿ ಬಂದ್ಬಿಟ್ಟು ನೀವು ಒಂದು ಲೆಟರ್ ಕೊಟ್ಟರೆ ಸರ್ ನಾವು ಫಂಡ್ ಹಾಕೊಂಡು ಬರ್ತೀವಿ ಅನ್ನೋ ಪರಿಸ್ಥಿತಿಗೆ ಸರ್ಕಾರದಲ್ಲಿ ಬಂದಿರುವಂತ ಹಣ ಇಲ್ಲ ಸೊ ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದೇ ಅಂದ್ರೆ ಇವಾಗ ನ್ಯಾಯಬೆಲೆ ಅಂಗಡಿಗಳು ಸ್ಥಗಿತ ಆಗ್ಬಿಟ್ಟಿದೆ ಅವ್ರೇನೋ ಜೀವ ಇಶ್ಯೂ ಮಾಡಿದ್ದಾರೆ ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಗೆ ಸಂಜೆ ಮತ್ತೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ನ್ಯಾಯಬೆಲೆ ಅಂಗಡಿಗಳು ಕಡ್ಡಾಯವಾಗಿ ಅವರು ತೆಗಿಲೇಬೇಕು ಅಂತ ಹೇಳಿ ಅವರು ಕಡ್ಡಾಯವಾಗಿ ಅವ್ರು ತೆಗೆದು ಕುತ್ಕೊಳ್ತಾರೆ ಅವರು ಅಲ್ಲಿ ಕೊಡ್ಲಿಕ್ಕೆ ಹಕ್ಕಿನೂ ಬೇಕು ಅಥವಾ ಸರ್ಕಾರಿ ಯೋಜನೆಗಳು ಕೊಡ್ಲಿಕ್ಕೆ ಆ ತಾಯಿಂದ್ರ ಇವಾಗ ಏನಾಗಿದೆ ಅಂದ್ರೆ ಡೆವಲಪ್ಮೆಂಟ್ ಒಂದು ಕಡೆ ಇಲ್ಲ ಒಂದು ಕಡೆ ಜನರನ್ನ ಮರಳು ಮಾಡಿ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಅದಕ್ಕೂ ಹಣ ಇಲ್ಲ ಮತ್ತೆ ಸಾಕ್ಷಾತ್ ಮುಖ್ಯಮಂತ್ರಿಗಳೇ ಫೈನಾನ್ಸ್ ಮಿನಿಸ್ಟರ್ ಬಜೆಟ್ ಅಲ್ಲಿ ಮೂರು ಲಕ್ಷ ನಾಲ್ಕು ಲಕ್ಷ ಕೋಟಿ ಅನೌನ್ಸ್ ಮಾಡ್ತಾ ಇರುವಂಥದ್ದು ಡೆವಲಪ್ಮೆಂಟ್ ವಿಷಯದಲ್ಲಿ ಇವಾಗ ತಾವೇ ಕೇಳ್ತಾ ಇದ್ದಾರೆ ಕೆ ಆರ್ ಡಿ ಬಿ ವಿಷಯದಲ್ಲಿ ರಾಯರೆಡ್ಡಿ ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳಾಗ್ತಾ ಇದೆ ಅಂತಂದ್ರೆ ಒಂದು ನಾನು ನೇರವಾಗಿ ನಿಮ್ಮಲ್ಲಿ ಹೇಳ್ಬೇಕು ಅಂತಂದ್ರೆ ರಾಯರೆಡ್ಡಿ ಅವರು ಬಹಳ ಅದೇನು ಅನುಕೂಲ ಕ್ಷೇತ್ರಗಳಂತ ಹೇಳ್ತಾರೆ ಚಾಣಕ್ಯ ನೀತಿಯಲ್ಲಿ ಜೊತೆಯಲ್ಲಿರೋರೆಲ್ಲರಲ್ಲಿ ಕೂಡ ಒಬ್ರು ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಟೆನ್ಷನ್ ಇಟ್ಟು ಪ್ರೆಷರ್ ಮಾಡಿ ಮತ್ತೆ ಆ ಪ್ರಾಬ್ಲಮ್ನ ಅವರೇ ಸಾಲ್ವ್ ಮಾಡುವಂಥದ್ದು ಅನುಕೂಲ ಕ್ಷೇತ್ರಗಳಂತ ಹೇಳಿ